ಎಲ್ಲ ಧ್ಯಾನ ಮಿತ್ರರಿಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಐವತ್ತು ಒಂಬತ್ತನೇ ದಿವಸ. ಗುರುಗಳಾದ Brahmarshi Pitamaha Patriji, P S S M Pyramid World Foundation, P M C ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರಗಳು. ಈ ಗ್ರೂಪ್ ಮೆಡಿಟೇಷನ್ ಅನ್ನೋದು ಇನ್ನೂ ಹೆಚ್ಚಾಗಬೇಕು ಅಂದರೆ ಪಿರಮಿಡ್ಸನ್ನು ನಾವು ಯೂಸ್ ಮಾಡಬೇಕು. ಪ್ರತಿ ಮನೆ ಮೇಲೆ ಪಿರಮಿಡ್ಗಳು ಕಟ್ಟಬೇಕು. ಅದು ನಮಗೂ ನಮ್ಮ ಮನೆಯವ್ರಿಗೂ ಸುತ್ತಮುತ್ತ ಇರೋ ಎಲ್ಲ ಮನೆಗಳಿಗೂ ಭೂಮಿ ತಾಯಿಗೂ ಆ ಒಂದು ವಿಶ್ವದಿಂದ ಬರುವ ಪ್ರಾಣಶಕ್ತಿ, ವಿಶ್ವಶಕ್ತಿ ಅನ್ನೋದು ಹೆಚ್ಚಾಗುತ್ತದೆ. ಅದರಿಂದ ಅವರು ಭಾವನೆಗಳು, ಆರೋಗ್ಯ, ಮನಸ್ಸು ಎಲ್ಲ ಬದಲಾವಣೆ ಆಗುತ್ತದೆ. ಈ ಯುಗ ಪಿರಮಿಡ್ ಯುಗ. ಎಷ್ಟೊಂದು ಪಿರಮಿಡ್ಗಳು ಬಂದಿದ್ದರೆ ಅಷ್ಟೊಂದು ಒಳ್ಳೆಯದಾಗುತ್ತದೆ. ಈ ಭೂಮಿಗೂ ಸರಿ, ನಮಗೂ ಸರಿ, ಪ್ರಕೃತಿಗೂ ಸರಿ. ಎಲ್ಲರಿಗೂ ಗೊತ್ತು, ಪಿರಮಿಡ್ ವ್ಯಾಲಿ ದೊಡ್ಡ ಪಿರಮಿಡ್ ನೂರ ಅರವತ್ತು ಅಡಿ ಇದೆ. ಇವಾಗ ಹಿರಿಯೂರಲ್ಲಿ ದೊಡ್ಡ ಪಿರಮಿಡ್ ಬರ್ತಾ ಇದೆ, ನಮ್ಮ ತುಮಕೂರಲ್ಲಿ ದೊಡ್ಡ ಪಿರಮಿಡ್ ಬರ್ತಾ ಇದೆ, ಆಲ್ರೆಡಿ ಬಳ್ಳಾರಿಯಲ್ಲಿ ಅಮ್ಮ ಶಕ್ತಿ ಪಿರಮಿಡ್ ಇದೆ. ಈ ಥರ ಕರ್ನಾಟಕದಲ್ಲಿ ಎಷ್ಟೊಂದು ಪಿರಮಿಡ್ಗಳು ಬರಬೇಕು. ಒಂದು ಸಾವಿರ ಪಿರಮಿಡ್ಸ್ ಬರಬೇಕು. ಪ್ರತಿ ಜಿಲ್ಲೆಯಲ್ಲಿ ಪಿರಮಿಡ್ಸ್ ಬರಬೇಕು. ಪ್ರತಿ ಮನೆ ಮೇಲೆ ಚಿಕ್ಕ ಚಿಕ್ಕ ಪಿರಮಿಡ್ಸ್ ಬರಬೇಕು. ನನ್ನ ಹೊಸ ಸೆಂಟರ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಹದಿನೈದು ಬೈ ಹದಿನೈದು ದೊಡ್ಡ ಪಿರಮಿಡ್ ನಾನು ಇಲ್ಲಿ ಕಟ್ತಾ ಇದ್ದೀನಿ. ಎಷ್ಟೊಂದು ಪಿರಮಿಡ್ಸ್ ಬಂದಿದ್ದರೆ ಅಷ್ಟೊಂದು ನಮ್ಮ ಕರ್ಮಗಳು ಕಳೆಯುತ್ತದೆ. ನನಗೆ ಚೆನ್ನಾಗಿ ಗೊತ್ತು, ಒಬ್ಬರು ಪತ್ರಿಜಿಯವ್ರ ಹತ್ರ, ನಮ್ಮ ಗುರುಗಳ ಹತ್ರ ಕೇಳಿದ್ರು, ನಾನು ತುಂಬ ಕರ್ಮಗಳು ಮಾಡಿದ್ದೀನಿ ಸರ್ ಅಂದರೆ ಒಂದು ಪಿರಮಿಡನ್ನು ಕಟ್ಟಿ ಅದೆಲ್ಲ ಕಳೆದೋಗುತ್ತೆ. ಅಷ್ಟೊಂದು ಅವಕಾಶ ನಮಗೆ. ಈ ಪಿರಮಿಡ್ ಕಟ್ಟಬೇಕು ಅಂದರೆ ಅದರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಅನ್ನೋದು ಇರಬೇಕು. ಎರಡು ಮೂರು ವರ್ಷ ಮುಂಚೆ ಒಬ್ಬರು ಸಿಕ್ಕರು ನನಗೆ. ಅವರು ಎಕ್ಸ್ಪರ್ಟ್, ಪಿರಮಿಡ್ಸ್ ಕಟ್ಟೋದು, ಮನೆ ಕಟ್ಟೋದಲ್ಲಿ ಎಕ್ಸ್ಪರ್ಟ್ಸ್. ಅವರು ಲೈಫ್ ಆಫ್ ಪರ್ಪಸ್ ನಾನು ನೋಡಿ ಹೇಳಿದ್ದೀನಿ, ಬರೀ ಪಿರಮಿಡ್ ಕಟ್ಟೋಕ್ಕೆ ನೀವು ಜನ್ಮ ತಗೊಂಡಿದ್ದೀರಿ ಸರ್ ಅಂದರೆ ಅವರೊಂದು ಮಾತು ಹೇಳಿದ್ರು, ನಾನು ಎಲ್ಲರಿಗೂ ಸಹಾಯ ಮಾಡ್ತೀನಿ ಸರ್, ಒಂದು ರೂಪಾಯಿ ನಾನು ಆಸೆ ಮಾಡಲ್ಲ, ನನ್ನ ಹತ್ರ ಬೇಕಾದಂಥ ದುಡ್ಡಿದೆ, ನನಗೆ ಏನೂ ಬೇಡ, ಎಲ್ಲರಿಗೆ ನಾನು ಉಚಿತವಾದಿ ಆ ಪಿರಮಿಡ್ಸ್ ಹೆಂಗೆ ಕಟ್ಟಬೇಕು, ಏನು ಆ ಮೆಟೀರಿಯಲ್ಸ್, ಆ್ಯಂಗಲ್ ಎಲ್ಲ ಉಚಿತವಾಗಿ ಹೇಳ್ತೀನಂತ ಅವರು ಇವಾಗ ಕರ್ನಾಟಕದಲ್ಲಿ ಎಷ್ಟೋ ಪಿರಮಿಡ್ಸ್ಗೆ ಅವ್ರು ಗೈಡೆನ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಈಗ ನಮ್ಮ ಸೆಂಟರ್ ಪಿರಮಿಡನ್ನು ಅವರೇ ಕಟ್ತಾ ಇದ್ದಾರೆ. ಅವ್ರ ಹೆಸರು ಮಣಿವಣ್ಣನ್ ಸರ್ ಅಂತ. ಅವ್ರಿಗೆ ತೆಲುಗು ಗೊತ್ತು, ಕನ್ನಡ ಗೊತ್ತು, ತಮಿಳೂ ಗೊತ್ತು. ಎಷ್ಟೊಂದು ಪ್ರೀತಿಯಿಂದ ಅವ್ರು ಮಾತಾಡ್ತಾರೆ. ಪ್ರತಿಯೊಬ್ಬರಿಗೆ ಅವ್ರ ಹತ್ರ ಮಾತಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. Thank you very much my dear friends.